Audio Jungle.
ಕೂತಿರೋದು ನೋಡಿದ್ರೆ ನನಗೆ ಭಾಳ ಸಂತೋಷ ಆಗುತ್ತೆ. ಬಟ್ ನನಗೆ ಹೆಚ್ಚು ಮಾತಾಡಲಿಕ್ಕೂ ಒಂದು ರೀತಿ ನಿಮ್ಮನ್ನು ಪರೀಕ್ಷೆ ಮಾಡ್ದಂಗೆ ಆಗುತ್ತೆ ಅನ್ನಿಸ್ತದೆ. ಆದರೆ ಕೆಲವು ನೀವೆಲ್ಲ ಅರ್ಥ ಮಾಡ್ಕೊಳ್ಳದೆ ಏನಾದ್ರು ವಿಚಾರವನ್ನು ನಿಮ್ಗೆ ತಿಳಿಸ್ದೇ ಇದ್ದರೆ, ದುಡುಕಿ ನಿರ್ಧಾರ ಆದರೆ ನೂರಾರು ವರ್ಷ ಈ ಜಿಲ್ಲೆ ಹಿಂದಕ್ಕೆ ಹೋಗುತ್ತೆ. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ. ಈ ಜಿಲ್ಲೆಯ ರಾಜಕಾರಣ ಇವತ್ತಿನ ನಿಮ್ಮ ತೀರ್ಮಾನದ ಮೇಲಿದೆ. ಇವತ್ತು ಈ ಜಿಲ್ಲೆಯ ರಾಜಕಾರಣ ಮುಂದೆ ಏನಾದ್ರು ಈ ಜನರ ಭವಿಷ್ಯ ಅಭಿವೃದ್ಧಿ ತೀರ್ಮಾನ ಇವತ್ತು ಈ ಚುನಾವಣೆ ಮೇಲೆ. ಇವತ್ತು ನಾನು, ನರೇಂದ್ರಸ್ವಾಮಿ, ಇಲ್ಲಿರೋ ಶಾಸಕರು, ನಮ್ಮ ಚಂದ್ರಣ್ಣ, ಇದೆಲ್ಲ ಮುಖ್ಯ ಅಲ್ಲ. ಈ ಜಿಲ್ಲೆ ಉಳಿಬೇಕು, ಈ ಜಿಲ್ಲೆ ಅಭಿವೃದ್ಧಿ ಆಗಬೇಕು, ನಿಮ್ಮೆಲ್ಲರ ಸಮಸ್ಯೆಗೆ ಹೋರಾಟ ಮಾಡತಕ್ಕಂಥ ಧ್ವನಿ ಆಗಬೇಕು. ನಾವು ಮಾಜಿ ಮಂತ್ರಿ ಆಗಿದ್ದೀವಿ, ಈಗ ಹಾಲಿ ಮಂತ್ರಿ ಇದ್ದೀನಿ, ನರೇಂದ್ರಸ್ವಾಮಿ ಮಾಜಿ ಮಂತ್ರಿ ಇದ್ದಾನೆ, ಶಾಸಕರಿದ್ದೀವಿ. ನಾವು ಯಾರೂ ಶಾಶ್ವತವಾಗಿ ಭೂಮಿ ಮೇಲೆ ಇರಲ್ಲ. ನಾವು ಒಂದು ದಿವಸ ಯಾವತ್ತಾರ ಒಂದು ದಿವಸ ಮಾಜಿ ಆಗೋದು. ಇಂದಿರಾ ಗಾಂಧಿನೂ ಈ ದೇಶದಲ್ಲಿ ಉಕ್ಕಿನಂತೆ ಹೋರಾಟ ಮಾಡಿ ಅವರು ಒಂದು ಸಲ ಸೋತಿದ್ರು. ದೇವೇಗೌಡರು ಸಹ ಮಾಜಿ ಪ್ರಧಾನಿಯಾಗಿ ಹಾಸನದಲ್ಲೇ ಸೋತು ಕನಕಪುರದಲ್ಲಿ ಗೆದ್ದರು. ತೇಜಸ್ವಿನಿ ವಿರುದ್ಧ ಸೋತಿದ್ರು. ಇವತ್ತು 4-5 ಎಲೆಕ್ಷನ್ನು ಲೋಕಸಭಾ ಸ್ಥಾನಕ್ಕೆ ನಮ್ಮ ಕುಮಾರಸ್ವಾಮಿಯವರು, ನನ್ನ ಆತ್ಮೀಯರು, ಅವರು ಆಲೇ 2-3 ಸಾಲಿ ಸೋತಿದ್ದಾರೆ ಲೋಕಸಭೆ. ಇದೇನು ಮೊದಲು ಸೋಲು ಗೆಲುವು ಇದೇನು ಹೊಸ್ತೇನ? ಅವ್ರು ಸೋಲೋದ್ರಿಂದ ಏನು ವ್ಯತ್ಯಾಸ ಆಗಲ್ಲ, ಅಥವಾ ಗೆಲ್ಲೋದ್ರಿಂದ ಏನು ವ್ಯತ್ಯಾಸ ಆಗಲ್ಲ. ನಮ್ಮ ಜಿಲ್ಲೆ ಬೇಕಲ್ಲ, ಅಲ್ಲೊಂದು ಬೈ ಎಲೆಕ್ಷನ್ ಆಗುತ್ತೆ. ಅಷ್ಟು ಬಿಟ್ಟರೆ ನಾವು 10 ಜನ ಇದ್ದೀವಿ ಶಾಸಕರು, ಸಿದ್ದರಾಮಯ್ಯನವರವರೇ, DK ಅವರೇ. ನಾವು ಮಧ್ಯದಲ್ಲಿ ಚಂದ್ರಣ್ಣ ಉತ್ತಮನ, ಕುಮಾರಸ್ವಾಮಿ ಉತ್ತಮನ ಯೋಚನೆ ಮಾಡಿ. ನಮ್ಮ ಮಧ್ಯದಲ್ಲಿ ನಾವು 10 ಜನ ಜೊತೆ 24 ಗಂಟೆ ನಮ್ಮ ಜೊತೆ ಚಂದ್ರಣ್ಣ ಬರೋಕ್ಕೆ ಸಾಧ್ಯನಾ, ಕುಮಾರಸ್ವಾಮಿ ಬರೋಕ್ಕೆ ಸಾಧ್ಯನಾ? ಯಾವುದೋ ಒಂದು ದೇವಸ್ಥಾನಕ್ಕೆ ಕರೆದ್ರೆ ಬರ್ತಾರೆ, ಯಾವುದೋ ಒಂದು ಸಾವು ಕರೆದ್ರೆ ಬರ್ತಾರೆ, 10ಕ್ಕೆ ಬರೋಕ್ಕಾಗದೇ ಇರೋ ಒಂದಕ್ಕೆ, ಯಾವುದೋ ಒಂದು 10ಕ್ಕೆ ಒಂದು ಯಾವ್ದಾರ ಮದುವೆ ಕರೆದ್ರೆ ಬರ್ತಾರೆ, ಯಾವುದೋ ಒಂದು ಸಹಾಯ ಕೇಳಿದ್ರೆ ಮಾಡ್ತಾರೆ. ನರೇಂದ್ರಣ್ಣನ ಜೊತೆ ಕುಮಾರಸ್ವಾಮಿ ಅವ್ರು ಬರಲಿಕ್ಕಾಗತ್ತಾ? ನಾವು ಬರ್ರಿ ಅಂತ ಕೇಳೋಕ್ಕೂ ಆಗಲ್ಲ. ಅವರೊಬ್ಬರು ರಾಜ್ಯದ ಲೀಡ್ರು, ಮಾಜಿ ಪ್ರಧಾನಿ ಮಗ, 2 ಸಾರಿ ಮುಖ್ಯಮಂತ್ರಿ ಆಗಿರೋದು. ನರೇಂದ್ರ ಸ್ವಾಮಿ ಬನ್ನಿ ಜೊತೆಲಿ ಬಂದ್ಬಿಟ್ಟು ಹಿಂಗೆ ಯಾವುದೋ ಒಂದು ಗುದ್ಲಿ ಪೂಜೆಗೆ ಬನ್ನಿರಿ ಕುಮಾರಸ್ವಾಮಿ ಅವ್ರು ಏನು ಕರೆಯೋಕ್ಕಾಗತ್ತಾ? ಅವಶ್ಯಕತೆ ಇದೆಯಾ? ಇವತ್ತು ನೀವು ಯೋಚನೆ ಮಾಡಿ. ಅವರು ಹೇಳ್ತಾರೆ, ನಾನು ಒಂದು ಪತ್ರಿಕೆ ಯಾಕೆ ಇಟ್ಕೊಂಬಂದೆ ಅಂದರೆ, ಇದೆಲ್ಲೋ ಅವರು ಹೇಳಿದರು, ಅವರ ಮಗನೂ ಹೇಳೋರು, ನಾವು ಪಕ್ಷದ ಅಸ್ತಿತ್ವಕ್ಕೆ ನೋಡಿ, ಪಕ್ಷದ ಅಸ್ತಿತ್ವಕ್ಕೋಸ್ಕರ ಮಂಡ್ಯದಲ್ಲಿ ಕ್ಯಾಂಡಿಡೇಟ್ ಏನ್ರಿ? ಅವರ ಅಸ್ತಿತ್ವ ಉಳ್ಸೋಕ್ಕೆ, ಅವ್ರ ಅಸ್ತಿತ್ವ, ಅವ್ರ ಪಕ್ಷದ ಅಸ್ತಿತ್ವ ಉಳ್ಸೋಕ್ಕೆ ಮಂಡ್ಯನ ಬಲಿ ತಗೋಬೇಕಾ? ಇನ್ಯಾವುದು ಇಲ್ವಾ?
ನಮ್ಮ ಅಭಿವೃದ್ಧಿಗಲ್ಲ, ನಮ್ಮ ಜಿಲ್ಲೆ ಜನಕ್ಕೋಸ್ಕರ ಅಲ್ಲ, ಅವರ ಅಸ್ತಿತ್ವಕ್ಕೋಸ್ಕರ ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ಅಭಿವೃದ್ಧಿ ಆಗಬೇಕು. ಏನು ಇದು ದುರಂತ? ಹಾಂ, ನಾವೇನ್ರಿ ಇವ್ರಿಗೆ ಅನ್ಯಾಯ ಮಾಡಿದ್ದೀವಿ? ನಮ್ಮನ್ನೆಲ್ಲ ಈ ಮಕ್ಕಳನ್ನ ಸೋಲಿಸಿ 50,000, 40,000, 20,000ದಲ್ಲಿ ಗೆಲ್ಲಿಸಿ ಅವ್ರನ್ನ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಮಾಡಿದ್ದೇ ಮಂಡ್ಯ ಜಿಲ್ಲೆಯ ಅಪರಾಧವಾ? ನಾವು ಮಾಡಿರ್ತಕ್ಕಂಥದ್ದೇ ದ್ರೋಹನಾದಂಥ ಅವ್ರಿಗೆ. ಇವತ್ತು ಯಾವತ್ತು ಮಂಡ್ಯ 5ಕ್ಕಿಂತ ಹೆಚ್ಚು ಸೀಟ್ ಗೆದ್ದಿದೆ ಅವತ್ತೆಲ್ಲ ಈ ತೀರ್ಮಾನದ ಪರವಾಗಿ ಮುಖ್ಯಮಂತ್ರಿ ಆಗಿದ್ದಾರೆ. SM ಕೃಷ್ಣವ್ರು ಮುಖ್ಯಮಂತ್ರಿ ಆದದ್ದು ಈ ಸಂದರ್ಭ, ಸಿದ್ದರಾಮಯ್ಯನವರಾಗಿರೋದು ಈ ರಿಸಲ್ಟಿನ, ಕುಮಾರಸ್ವಾಮಿ 7 ಬಾರಿ ಗೆದ್ದ ಮೇಲೆ, 7 ಜನ ಗೆದ್ದ ಮೇಲೆ ಮುಖ್ಯಮಂತ್ರಿ ಆದರು. ಇವತ್ತು 6 ಜನ ಗೆದ್ದ ಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ. ಮಂಡ್ಯ ಜಿಲ್ಲೆಯ ಜನ ಪ್ರೀತಿ ಅಷ್ಟು ಗಟ್ಟಿಯಾಗಿದೆ. ಇವತ್ತು ಗ್ಯಾರಂಟಿಗಳು ಏನಾದರೂ ಇಂಥ ಬರಗಾಲದಲ್ಲಿ ಕೇಂದ್ರ ಸರ್ಕಾರ ಒಂದು ಬಿಡುಗಾಸು ಬಿಡದೇ ಇರೋ ಸಂದರ್ಭದಲ್ಲಿ ನಾವ್ಯಾರು ಮಂತ್ರಿಯಾಗಿ ಅಧಿಕಾರಿಗಳಾಗಿ ರೋಡಲ್ಲಿ ಓಡಾಡೋಕ್ಕಾಗ್ತಿರ್ಲಿಲ್ಲ. ಇದಕ್ಕೇನಾದ್ರು ಪ್ರೊಟೆಕ್ಟ್ ಸಿಕ್ಕಿರೋದು, ಇದಕ್ಕೇನಾದರೂ ಬೀದಿಗೆ ಹೋಗ್ದಂಗೆ ಜನರು ಪ್ರತಿಭಟನೆ ಮಾಡ್ದಂಗೆ ಇರ್ತಕ್ಕಂಥ ಶಕ್ತಿ ತುಂಬಿದರೆ ಅದು ಸಿದ್ದರಾಮಯ್ಯನವರು, DK Shivakumar ಅವರ ಗ್ಯಾರಂಟಿ, ರಾಹುಲ್ ಗಾಂಧಿಯವರ, ಮಲ್ಲಿಕಾರ್ಜುನ ಖರ್ಗೆಯವರ ಗ್ಯಾರಂಟಿ. ಪ್ರತಿ ಮನೆಗೆ 5,000 ರೂಪಾಯಿ ಬಂದಿದೆ, ಹಾಲಿಗೆ ಸಬ್ಸಿಡಿ, 5 ಲಕ್ಷದವರೆಗೂ ಬಡ್ಡಿ ಇಲ್ಲದೆ ಇರೋ ಸಾಲ, ಕೃಷಿ ಇಲಾಖೆಯಲ್ಲಿ ಅನೇಕ ಯೋಜನೆ, ಮಹಿಳಾ ಮಕ್ಕಳ ಇಲಾಖೆಯಲ್ಲಿ ಅನೇಕ ಯೋಜನೆ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅನೇಕ ಯೋಜನೆ, ಜೊತೆಗೆ ಅಭಿವೃದ್ಧಿ ಕೆಲಸ. ಇವೆಲ್ಲವೂ 10 ತಿಂಗಳಲ್ಲಿ ನಾವು 5 ಕೊನೆಯ ವರ್ಷ ಮಾಡ್ತೀವಿ ಅಂತ ಹೇಳಲಿಲ್ಲ, ಇನ್ನೂ ಒಂದು ವರ್ಷ ನಾವು ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಲಿಲ್ಲ. ನರೇಂದ್ರ ಸ್ವಾಮಿಯವರು, ಸ್ವಾಮಿ ನಾನು ಮಂತ್ರಿ 6 ತಿಂಗಳು ಲೇಟಾಗಿ ಕೊಡಿ, ನನ್ನ ಕ್ಷೇತ್ರಕ್ಕೆ ಅಭಿವೃದ್ಧಿ ಕೊಡಿ, ತಪ್ಪಾದರೆ ಕೆಲಸ ಮಾಡೋಕ್ಕಾಗದೇ ಇದ್ದರೆ, ನಿಮಗೆ ಬೇಸರ ಆದರೆ ಅಷ್ಟೂ ಜನನ ನಮ್ಮನ್ನು ಮನೆಗೆ ಕಳಿಸಿ ನೀವು ಹೊಸ್ದಾಗಿ ಆಯ್ಕೆ ಮಾಡಿ, ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ, ಇದೇ ರೀತಿ ನಿಮ್ಮ ಸೇವೆ ಮಾಡ್ತೀವಿ, ಇದೇ ರೀತಿ ನಾವು ನಿಮ್ಮ ಸೇವೆ ಮಾಡ್ತೀವಿ. ನಮಗೆ ಜಾತಿ ಇಲ್ಲ, ನಾವೆಲ್ಲವೂ ಒಂದೇ. ದಯಮಾಡಿ ನರೇಂದ್ರ ಸ್ವಾಮಿ, ನಾನು, ಇಲ್ಲಿರೋ ಶಾಸಕರು, ನಾವು ಮೇಲೂ ಇಲ್ಲ ಕೀಳು ಇಲ್ಲ, ದೊಡ್ಡವರು ಇಲ್ಲ ಚಿಕ್ಕವರು ಇಲ್ಲ, ನಾವೆಲ್ಲರೂ ಒಂದೇ. ನಮ್ಮ ರಾಜಕಾರಣ ಇರೋವರೆಗೂ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನಾವೆಲ್ಲ ವೈಯಕ್ತಿಕ ಹಿತಾಸಕ್ತಿಯನ್ನು ಬದಿಗೊತ್ತಿ ನಿಮ್ಮ ಜೊತೆ ನಿಲ್ತೀವಿ, ನಿಮ್ಮ ಕಷ್ಟದಲ್ಲಿರ್ತೀವಿ, ನಿಮ್ಮ ಸುಖದಲ್ಲಿರ್ತೀವಿ, ನಿಮ್ಮ ಅಭಿವೃದ್ಧಿ ಕೆಲಸ ಮಾಡ್ತೀವಿ. ನಾವು ಮಳವಳ್ಳಿ ಮೂಲೆಯಿಂದ ಆ ಕಡೆ KR ಪೇಟೆ ನಾಗಮಂಗಲದವರೆಗೂ 8 ವಿಧಾನಸಭಾ ಕ್ಷೇತ್ರದ ಜವಾಬ್ದಾರಿಯನ್ನು ಒಟ್ಟಿಗೆ ಎದುರಿಸ್ತೀವಿ. ಅದರಿಂದ ನಿಮಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ, ನೀವು ಮಾಡಬೇಕಾಗಿರ್ತಕ್ಕಂಥ ಮಹಿಳೆಯರು 10-10 ಜನ ಗುಂಪು ಮಾಡ್ಕೊಳ್ಳಿ ನಿಮ್ಮ ಪಂಚಾಯತಿನ. ದಯಮಾಡಿ ಪ್ರತಿ ಮನೆಗೆ ಹೋಗಿ ನಮ್ಮ ಗ್ಯಾರಂಟಿಯನ್ನು ಹೇಳಿ.
ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ತಲುಪಿದೆಯಾ ಅಂತ ಕೇಳಿ. ಯಾರು ಒಬ್ಬರೋ ಇಬ್ಬರೋ ತಲುಪದೇ ಇದ್ರೆ ಅದು ನೋಟ್ ಮಾಡ್ಕೊಂಬನ್ನಿ. ಚುನಾವಣೆ ಆದ ತಕ್ಷಣ ಅದನ್ನು ಜಾರಿ ಮಾಡ್ಸೋಣ. ಹುಡುಗರು 10-10 ಜನ ಗುಂಪು ಮಾಡ್ಕೊಳ್ಳಿ. ನಮ್ಮ ಅಭಿವೃದ್ಧಿ ಮತ್ತು ಗ್ಯಾರಂಟಿಯನ್ನು ಮನೆ ಮನೆಗೆ ಹೋಗಿ ತಿಳಿಸಿ. ಈ ಬಾರಿ ಕೇಂದ್ರದಲ್ಲಿ ಸಾಲ ಮನ್ನಾ ಮಾಡೋ ಕಾರ್ಯಕ್ರಮ, MSPಯನ್ನು ಜಾರಿಗೆ ತರೋ ಕಾರ್ಯಕ್ರಮ, ಇನ್ನೂ ಹತ್ತಾಲವಾರು ಕಾರ್ಯಕ್ರಮಗಳನ್ನ ರಾಹುಲ್ ಗಾಂಧಿಯವ್ರು ತರಲಿಕ್ಕೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ತರಕ್ಕೆ ತೀರ್ಮಾನ ಮಾಡಿದರು. ಅದಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ಕೇಳಿ. ದಯಮಾಡಿ ಇರ್ತಕ್ಕಂಥ 20-25 ದಿವಸ ಹಗಲು ರಾತ್ರಿ ನೀವು ಪ್ರತಿ ಮನೆಗೆ ಹೋಗಿ ಚುನಾವಣೆನ ಮಾಡಿ. ಇವತ್ತು ನರೇಂದ್ರ ಸ್ವಾಮಿಯವರು ಮಂತ್ರಿ ಆಗ್ತಕ್ಕಂಥದ್ದು 100ಕ್ಕೆ 100 ಖಚಿತ. ಈ ರಾಜ್ಯದಲ್ಲಿ 4 ವರ್ಷ ಇನ್ನೂ ಹತ್ತಾರು ಹಲವಾರು ಅಭಿವೃದ್ಧಿ ಆಗೋದು ಖಚಿತ. ನಾವೆಲ್ಲರೂ ಸಹ ನಿಮ್ಮ ಜೊತೆ ಸೇರಿ ಇವತ್ತೆಲ್ಲವೂ ಕೆಲಸ ಮಾಡೋಣ. ದಯಮಾಡಿ ನಿಮ್ಮ ಕೈ ಮುಗಿತೀನಿ, ನಿಮ್ಮ ದಯಮಾಡಿ ಕೈ ಮುಗಿತೀವಿ. ಯಾವ ಕಾರಣಕ್ಕೂ ಯಾವುದೇ ಭಾವನೆಗೊಳಗಾಗಬೇಡಿ, ಯಾವುದೇ ಪ್ರಚೋದನೆಗೊಳಗಾಗಬೇಡಿ, ಯಾವುದೇ ಜಾತಿ ವಿಚಾರನ ಇಲ್ಲಿ ತರ್ತಕ್ಕಂಥದ್ದು ಬೇಡ. ಎಲ್ಲರೂ ಒಂದೇ. ಏನೋ ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದರೆ, ಯಾವುದಾದ್ರು ಅಸಮಾಧಾನ ಇದ್ದರೆ ಅದನ್ನೆಲ್ಲವನ್ನೂ ಸರಿಪಡಿಸ್ಕೊಂಡು ಹೋಗೋಣ. ಅದೆಲ್ಲ ನಾವೆಲ್ಲ ಒಟ್ಟಿಗೆ ಇದ್ದು ಬಗೆಹರಿಸ್ತೀವಿ. ನಮ್ಮ ಜವಾಬ್ದಾರಿ. ನರೇಂದ್ರಣ್ಣ ನನಗಿಂತ ದೊಡ್ಡವನಲ್ಲ, ನಾನು ಅವನಿಗಿಂತ ದೊಡ್ಡವನಲ್ಲ. ನಾವೆಲ್ಲರೂ ಒಂದಾಗಿ ಕೆಲಸ ಮಾಡ್ತೀವಿ. ನಿಮ್ಮ ಜೊತೆಯಲ್ಲಿ ಗಟ್ಟಿಯಾಗಿರ್ತೀವಿ, ನಿಮ್ಮ ಜೊತೆಯಲ್ಲಿ ಸೇವೆ ಮಾಡ್ತೀವಿ. ಈ ಜಿಲ್ಲೆಯ ಅಭಿವೃದ್ಧಿ ಇಷ್ಟಕ್ಕೆ ಮುಗಿಯಲ್ಲ. KRSನ VC ನಾಲೆಯ ಪ್ರತಿ ಒಂದು ಕೊನೆಯ ಉಪನಾಲುವೆನೂ ಸಹ ಆಧುನೀಕರಣ ಮಾಡಿ ಮುಂದೆ ಥೈಲ್ಯಾಂಡ್ಗೆ ನೀರು ಬರಲಿಕ್ಕೆ ನಾವು ಸರ್ ಮಾಡಿಕೊಡ್ತೀವಿ. ಇನ್ನೂ ಒಂದು ಭರವಸೆ, ಮೊನ್ನೆ ವಾಟರ್ ಶೆಡ್ಡಲ್ಲಿ 10 ಕೋಟಿ ಒಂದು ಕ್ರಿಯಾ ಯೋಜನೆಯನ್ನು ಮಳವಳ್ಳಿ ತಾಲೂಕಿಗೆ ನಾವು ಮಂಜೂರು ಮಾಡಿಕೊಟ್ಟಿದ್ವಿ. ಚುನಾವಣೆ ಆದಮೇಲೆ ಏಪ್ರಿಲಿಂದ ಅದು ಪ್ರಾರಂಭ ಆಗುತ್ತೆ. 10 ಕೋಟಿ ವಿಶೇಷವಾಗಿ ವಾಟರ್ ಶೆಡ್ ಎಲ್ಲೆಲ್ಲಿ ನೀರು ವಾರಿ ಇರಲ್ಲ ಅಂತ ಕಡೆ ವಾಟರ್ ಶೆಡ್ಡಿನ ಕಾರ್ಯಕ್ರಮವನ್ನು ಮಾಡಲಿಕ್ಕೆ. ಇಷ್ಟೇ ಅಲ್ಲ, ಈ ಥೈಲ್ಯಾಂಡ್ಗೆ ಮದ್ದೂರು ಇರ್ಬೋದು, ಮಳವಳ್ಳಿ ಇರ್ಬೋದು, VC ಅಚ್ಚುಕಟ್ಟಿನಲ್ಲಿ, ಅಥವಾ ಕೊಪ್ಪದ ಒಂದೋ ಎರಡೋ ಕಡೆ ಹಳ್ಳಿಗಳಿರ್ಬೋದು. ಈ ಮೂರಕ್ಕೆ ಈ ಕೃಷಿ ಭಾಗ್ಯ ಅನ್ನೋ ಯೋಜನೆ ಇದೆಯಲ್ಲ, ಕೃಷಿ ಭಾಗ್ಯ ನೀರು ನಾಲೆ ಇಲ್ಲದೇ ಇರೋ ಕಡೆ ಮಾತ್ರ ಮಾಡ್ತಕ್ಕಂಥ ತೀರ್ಮಾನವನ್ನು ತಗೊಂಡು ಹಿಂದೆ 13ರಿಂದ 18 ಸಿದ್ದರಾಮಯ್ಯನವರು, ಕೃಷ್ಣ ಬೈರೇಗೌಡರು ಮಾಡಿದ್ರು. ಈ ಬಾರಿ ಮತ್ತೆ ಕೃಷಿ ಭಾಗ್ಯವನ್ನು, ಕೃಷಿ ಹೊಂಡವನ್ನು ಪ್ರಾರಂಭ ಮಾಡಿದ್ದೀವಿ. ಈ ಜಿಲ್ಲೆಯ ಜನರ ಟೈಲೆಂಡಿನ ಸಮಸ್ಯೆಗೋಸ್ಕರ ಈ ಕಾರ್ಯಕ್ರಮನ ಎಕ್ಸ್ಟೆಂಡ್ ಮಾಡಿ ನಿಮ್ಮ ಕೊನೆಯ ಭಾಗದಲ್ಲಿ ಕೃಷಿ ಹೊಂಡವನ್ನು ಮಾಡಿ ಕೊನೆಯ ತಿಂಗಳಲ್ಲಿ ನೀರು ನಿಲ್ಲದೆ ಇದ್ದರೆ ಆ ಕೃಷಿ ಹೊಂಡದಲ್ಲಿ ಕಲೆಕ್ಟ್ ಆಗಿರೋ ನೀರಿಂದ ನಿಮ್ಮ ಭತ್ತವನ್ನು ರಕ್ಷಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಏಪ್ರಿಲಿಂದ ಕಾರ್ಯಕ್ರಮವನ್ನು ರೂಪಿಸ್ತೀವಿ. ಖಂಡಿತ ಈ ಜಿಲ್ಲೆಯ ಯಾವುದೇ ವಿಚಾರದಲ್ಲಿ ನಾವೆಲ್ಲರೂ ಒಟ್ಟಿಗೆ ಕೂತಿ ಕೊನೆಯ ಮನಸ್ಸಿನವರೆಗೂ, ಕೊನೆಯ ಹಳ್ಳಿಯವರೆಗೂ ಅಭಿವೃದ್ಧಿಯಲ್ಲಿ ನಾವು ಹಿನ್ನಡೆ ಮಾಡಲ್ಲ. ನೀವೆಲ್ಲರೂ ಸಹ ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ತೀನಿ, 26ನೇ ತಾರೀಕುವರೆಗೂ ಮಲಗಬೇಡಿ, ಕಣ್ಣು ಮುಚ್ಚಬೇಡಿ, ಭಾವನೆಗೆ ಬೆಲೆ ಕೊಡೋಕ್ಕೋಗಬೇಡಿ, ವಾಸ್ತವ ಸತ್ಯಕ್ಕೆ ಬೆಲೆ ಕೊಡಿ.
ನಾವ್ಯಾರು ಅವ್ರ ಕುಟುಂಬದ ವೈರಿಗಳಲ್ಲ. ಒಂದಲ್ಲ ಒಂದು ರೀತಿ ಅವ್ರ ಕುಟುಂಬಕ್ಕೆ ನಮ್ಮಿಂದ ಅನುಕೂಲ ಆಗಿದೆ ವಿನ ಅನಾನುಕೂಲ ಆಗಿಲ್ಲ. ಸೊ ಪುಟ್ಟರಾಜರ ಮಾತಾಡಲಿ, ತಮ್ಮಣ್ಣಾರ ಮಾತಾಡಲಿ, ಆಯಿತು. ನಾವು ಇಷ್ಟು ಜನ ಕೂತಿದ್ದೀವಲ್ಲ ವೇದಿಕೆಯಲ್ಲಿ, ನಾವು ಇಲ್ಲಿ ಫಂಕ್ಷನಲ್ಲೇ ಅಲ್ಲ, ಎಲ್ಲ ಟೈಮ್ನಲ್ಲೂ ವಾರಕ್ಕೆ ಒಂದು ದಿವಸ 2 ದಿವಸ ಹಿಂಗೆ ಕೂತ್ಕೊಂಡು ಕಾಫಿ ಕುಡಿತೀವಿ, ಹಿಂಗೆ ಕೂತ್ಕೊಂಡು ತಿಂತೀವಿ. ಆಯಿತು, ಅಲ್ಲಿದ್ದಾರಲ್ಲ 7 ಜನ ಸೋತಿರೋರ ಗೆದ್ದಿರಲಿ, ಹಿಂಗೆ ಕೂತ್ಕೋತಾರ ಅವರು. ಪುಟ್ಟರಾಜನ ಕಂಡ್ರೆ ತಮ್ಮಣ್ಣಂಗಾಗಲ್ಲ, ತಮ್ಮಣ್ಣನ ಕಂಡ್ರೆ ಅಂದಾನಿಗಾಗಲ್ಲ, ಸುರೇಶ್ ಗೌಡನ ಕಂಡ್ರೆ ಪುಟ್ಟರಾಜಿಗಾಗಲ್ಲ. ಇವ್ರು ಕೆಲಸ ಮಾಡೋಕ್ಕಾಗತ್ತಾ? ಯೋಚನೆ ಮಾಡಿ ನೀವು. ನಾವೆಲ್ಲರೂ ಒಟ್ಟಾಗಿರ್ತೀವಿ. ಒಟ್ಟಾಗಿರೋ ಅಂಥ ಉದ್ದೇಶನೇ ನಿಮ್ಮ ಜೊತೆ ಸೇವೆ ಮಾಡಬೇಕು. ನಿಮ್ಮ ಜೊತೆ ನಾವು ಎಟ್ಟಾಗಿ ಹೋದರೆ ಸಿದ್ದರಾಮಯ್ಯನವ್ರು ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. dkshivakumar ಹತ್ರ.